ಅಂತೂ ತುಂಬ ಚೆನ್ನಾಗಿತ್ತು ಮಗನೇ. ನಾನಂತೂ ಅಷ್ಟೆಲ್ಲ ಊಟ ಮಾಡ್ತಾನೆ ಇಲ್ಲ, ನೀನು ಆರ್ಡ್ರ್ ಮಾಡ್ಬಿಟ್ಟಿದ್ದಲ್ಲ ಅಷ್ಟೆಲ್ಲ, ನೀನು ಬೇಜಾರು ಮಾಡ್ಕೋತೀಯ ಅಂತ ತಿಂದೆ ಮಗನೇ. ಮಧ್ಯಾಹ್ನನೂ ಊಟ ಬೇಡ ನನಗೆ, ಅಷ್ಟು ಊಟ ಮಾಡ್ಬಿಟ್ಟಿದ್ದೀನಿ ಇವತ್ತಂತೂ.
ಬಿಡಮ್ಮ, ಮಧ್ಯಾಹ್ನ ಏನಾದರೂ ನಾನೇ ಮಾಡ್ತೀನಿ ಅಂತ ಹೇಳ್ದಲ್ಲ, ಮಾಡಿ ಎಬ್ರಿಸ್ತೀನಿ ನಿಮ್ಮನ್ನ, ಹೋಗಿ ರೆಸ್ಟ್ ಮಾಡಿ.
ಹೌದು ಮಗನೇ, ಜರ್ನಿ ಬೇರೆ ಮಾಡಿ ಸಾಕಾಗಿತ್ತು, ಅದ್ರ ಜೊತೆಗೆ ಹೊಟ್ಟೆ ತುಂಬ ಬೇರೆ ತಿಂದ್ಬಿಟ್ಟಿದ್ದಾನ, ಆಗ್ತಾನೆ ಇಲ್ಲ, ತುಂಬ ನಿದ್ದೆ ಬರ್ತಾ ಇದೆ ಮಗನೇ. ನೀನು ಹೋಗಿ ರೆಸ್ಟ್ ಮಾಡಪ್ಪ, ನಾನೇ ಮಧ್ಯಾಹ್ನ ಎದ್ದು ಅಡುಗೆ ಮಾಡ್ತೀನಿ.
ಬೇಡಮ್ಮ ಬೇಡ, ಇವತ್ತೇನು ಮಾಡೋಕ್ಕೆ ಹೋಗ್ಬೇಡಿ ನೀವು, ಇವತ್ತು ಆರಾಮಾಗಿ ರೆಸ್ಟ್ ಮಾಡಿ, ನಾಳೆಯಿಂದ ಬೇಕಾದ್ರೆ ಮಾಡಿವ್ರಂತೆ. ಇಲ್ಲ ಸುಷ್ಮನ್ನ ಫೋನ್ ಮಾಡಿ ಕರೆಸ್ಲಾ ಅಮ್ಮ, ನೀವು ಬಂದಿದ್ದೀರಾ ಅಂತ ಅಂದ್ಬಿಟ್ಟು.
ಬೇಡ ಮಗನೇ, ಬೇಡ ಬೇಡ, ಪಾಪ ಅವಳು ಹೋಗಿದ್ದಾಳೆ ಅವರಪ್ಪನ ಮನೇಲಿ ಸ್ವಲ್ಪ ದಿನ ಇದ್ದು ಬರೋಕೆ ಅಂತ. ಇದ್ದು ಬರ್ಲಿ ಬಿಡು, ನಾನು ಇದೀನಲ್ಲ, ನಾನು ನೋಡ್ಕೊತೀನಿ ಮನೆನ ನಿನ್ನ ಎಲ್ಲ.
ಸರಿ ಅಮ್ಮ, ನೀವು ಹೇಗೆ ಹೇಳ್ತೀರೋ ಹಾಗೆ.
ನನಗೆ ಗೊತ್ತು ಕಣೋ, ನಾಳೆ ಅಷ್ಟೆಲ್ಲ ಅವಳನ್ನ ಯಾಕೆ ಕರೆಸ್ಬೇಕು ಅಂತ, ನೋಡು ಹೆಂಗೆ ನಾಟಕ ಮಾಡಿ ಕರೆಸ್ತೀನಿ ಅಂತ. ಸರಿ ಮಗನೇ ಆಯಿತು, ನಾನು ಹೋಗಿ ಸ್ವಲ್ಪ ಮಲ್ಕೊತೀನಿ, ನನ್ನ ಕೈ ಕುತ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ.
ಹಾಂ ಸರಿ ಅಮ್ಮ, ಆಯಿತು, ಹೋಗಿ ಮಲ್ಕೊಳ್ಳಿ. ಪಾಪ ಅಮ್ಮ ಎಷ್ಟು ಟ್ರಾವೆಲ್ ಮಾಡಿ ಸುಸ್ತಾಗ್ಬಿಟ್ಟಿದ್ದಾರೆ. ಎಷ್ಟು ಒಳ್ಳೆ ಮನಸ್ಸು ಅಮ್ಮಂದು. ಸುಷ್ಮನ್ ಕರೆಸ್ತೀನಮ್ಮ, ನಿಮಗೂ ರೆಸ್ಟ್ ಸಿಕ್ದಂಗೆ ಆಗುತ್ತೆ ಅಂದರು, ಬೇಡಪ್ಪ ಪಾಪ ಅವಳನ್ನೇನೋ ಕರೆಸ್ತೀಯ ಅಂತ ಅಂತಾರೆ. ಈಗಿನ ಕಾಲದಲ್ಲಿ ಇಂಥ ಅತ್ತೆ ಸಿಗಬೇಕು ಅಂದರೆ ಸುಷ್ಮಾ ತುಂಬ ಪುಣ್ಯ ಮಾಡಿದ್ಲು. ನಮ್ಮಮ್ಮ ಸೊಸೆನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಸರಿ ಆಯಿತು, ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಆಮೇಲೆ ಮಧ್ಯಾಹ್ನ ಅಡುಗೆ ಅಮ್ಮನೇ ಮಾಡ್ತೀನಿ ಅಂದರು, ಇಲ್ಲಾಂದರೆ ನೋಡ್ತೀನಿ ನಾನೇ ಏನಾಗುತ್ತೋ ಸ್ವಲ್ಪ ಅದನ್ನೇ ಮಾಡ್ತೀನಿ. ಅವ್ರು ಆರಾಮಾಗಿ ರೆಸ್ಟ್ ಮಾಡಲಿ ಇವತ್ತು.
ಏನಿದು ಈ ಥರ ತೂಗಾಡ್ದಂಗೆ ಆಗ್ತಾ ಇದೆಯಲ್ಲ, ಅಯ್ಯೋ ನಿದ್ದೆಗೆ ಈ ಥರ ಆಗ್ತಿದೆಯಲ್ಲ. ಹಾಂ, ಈಗೊಂದು ಐಡಿಯಾ ಬಂತು, ನನ್ನ ಸೊಸೆನ ಹೇಗೆ ಕರ್ಸೋದು ಅಂತ, ಹಾಗೆ ಮಾಡ್ತೀನಿ ಇವಾಗ. ಅಯ್ಯೋ ಮಗನೇ ಎಲ್ಲಿದ್ಯೋ, ಬೇಗ ಬಾರೋ. ಅಯ್ಯೋ ಇದೇನಾಯ್ತಪ್ಪ ನನಗೆ, ಯಾಕಾಯ್ತಪ್ಪ ಈ ಥರ?
ಇದೇನಿದು ಅಮ್ಮ ಕಿಚ್ಕೊಳ್ಳೋ ಥರ ಆಯ್ತಲ್ಲ, ಈಗ ತಾನೇ ಹೋಗ್ತೀನಿ ಮಲ್ಕೊತೀನಿ ಅಂತ ಇದ್ದವರು, ಏನಾಯ್ತು ಅಮ್ಮನಿಗೆ? ಅಯ್ಯೋ ಅಮ್ಮ, ಯಾಕೆ ಈ ಥರ ಬಿದ್ದೋಗ್ಬಿಟ್ಟಿದ್ದೀರಾ, ಏನಾಯ್ತಮ್ಮ? ಅಮ್ಮ ಎದ್ದೋಳಿ, ನಿಧಾನಕ್ಕೆ ಎದ್ದೋಳಿ.
ಅಯ್ಯೋ ಮಗನೇ, ನನಗೆ ಆಯ್ತಾ ಇಲ್ಲ ಕಣಪ್ಪ. ಅಯ್ಯೋ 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 ಎತ್ಬೇಡ ಕಣೋ, ನನಗೆ ತುಂಬ ನೋವ್ತಾ ಇದೆ, ಕೂತ್ಕೊಳಕ್ಕೂ ಆಗ್ತಾ ಇಲ್ಲ ಕಣೋ. ಅದು ಹೇಗೆ ಬಂದೆ ಅಂತ ಗೊತ್ತಿಲ್ಲ, ಬಿದ್ದೋದೆ ಕಣೋ, ಏನೋ ಈ ಥರ ಆಗೋಯ್ತಲ್ಲ.
ಅಮ್ಮ ಅಮ್ಮ ಏನಾಗಬೇಡ, ಏನಾಗಲ್ಲ, ಸುಮ್ಮನೆ ಹೆದರ್ಕೋಬೇಡಿ, ನಾನಿದ್ದೀನಲ್ಲ, ನಿಧಾನಕ್ಕೆ ಎತ್ತಿ ಬೆಡ್ ಮೇಲೆ ಮಲಗಿಸ್ತೀನಿ.
ಅಯ್ಯೋ ಇಲ್ಲ ಮಗನೇ, ಇಲ್ಲ ಇಲ್ಲ, ಆಯ್ತಾ ಇಲ್ಲ ಮಗನೇ, ಆಯ್ತಾ ಇಲ್ಲ.
ಅಯ್ಯೋ ಮಗನೇ, ಪೂರ್ತಿ ಮಲ್ಗಕ್ಕೂ ಆಯ್ತಾ ಇಲ್ಲ, ಕೂರಕ್ಕೂ ಆಗ್ತಾ ಇಲ್ಲ ಕೊಡೋ. ಕಾಲೇನೋ ಈ ಥರ ಆಗ್ಬಿಟ್ಟಿದೆ, ಎದ್ದು ಹೆಜ್ಜೆ ನೀಡೋಕ್ಕಾಗ್ತಾ ಇರೋ ಥರ ಆಗ್ತಾ ಇದೆಯಲ್ಲೋ, ಅಲಗಾಡ್ಸೋಕ್ಕೂ ಆಗ್ತಾ ಇಲ್ಲ. ಅಯ್ಯೋ, ನಾನು ನನ್ನ ಮಗನ ಜೊತೆ ಆರಾಮಾಗಿ ಖುಷಿಯಾಗಿರೋಣ ಅಂತ ಬಂದೆ, ಏನಪ್ಪ ಹಿಂಗಾಗೋಯ್ತು ದೇವ್ರೋ, ಯಾಕಪ್ಪ ಈ ಥರ ಮಾಡಿದೆ ನನಗೆ?
ಅಮ್ಮ, ನಾನು ಡಾಕ್ಟರ್ನ ಕರ್ಕೊಂಬರ್ತೀನಿ, ಹೆದರ್ಕೋಬೇಡಿ ನೀವು, ಸುಮ್ಮನೆ ಇರಿ, ಎಲ್ಲ ಸರಿ ಹೋಗುತ್ತೆ. ಅಲ್ಲಿ ನೀರಿತ್ತು ಅನಿಸುತ್ತೆ, ನೋಡಿಲ್ಲ, ಅದಕ್ಕೆ ನೀವು ಸ್ಲಿಪ್ಪಾಗಿ ಬಿದ್ದುಬಿಟ್ಟಿದ್ದೀರ ಅಷ್ಟೇ. ಜಾಸ್ತಿ ಏನಾಗಿರಲ್ಲ ಅಮ್ಮ ಫ್ರ್ಯಾಕ್ಚರು, ಹೆದರಬೇಡಿ ನೀವು.
ಅಯ್ಯೋ ಇಲ್ಲ ಮಗನೇ, ನನಗಂತೂ ನೋವು ತಡೆಯೋಕ್ಕೆ ಆಗ್ತಾಯಿಲ್ಲ ಕಣೋ, ತುಂಬ ಜಾಸ್ತಿ ಮೂಳೆನೇ ಮುರಿದೋಗಿದೆ ಅನ್ನಿಸ್ತಾ ಇದೆ. ಅಯ್ಯೋ ಡಾಕ್ಟ್ರೆಲ್ಲ ಏನು ಬೇಡ ಬಿಡಪ್ಪ, ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ ಅನಿಸುತ್ತೆ. ಇಷ್ಟು ಸಣ್ಣ ಪುಟ್ಟದಕ್ಕೆಲ್ಲ ಯಾಕಪ್ಪ ಡಾಕ್ಟ್ರನ್ನ ಕರ್ಕೊಂಬರಕ್ಕೆ ಹೋಗ್ತೀಯ, ಸುಮ್ಮನೆ ಖರ್ಚಾಗುತ್ತೆ ನಿನಗೇನೆ.
ಅಯ್ಯೋ ಇಲ್ಲ ಅಮ್ಮ, ಇರಿ, ಆ ಥರ ಯಾಕೆ ಅಂತೀರಾ? ನೋಡೋಣ ಏನಾಗಿದೆ ಅಂತ ಗೊತ್ತಾಗುತ್ತೆ.
ಇಲ್ಲ ಕಣಪ್ಪ, ಬೇಡ ಬೇಡ, ನನಗೆ ಗೊತ್ತಾಗ್ತಾ ಇದೆ ಜಾಸ್ತಿ ಏನೂ ಆಗಿಲ್ಲ, ಅದು ನೋವಾಗಿದೆ ಅಷ್ಟೇ. ಸ್ವಲ್ಪ ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಅನಿಸುತ್ತೆ. ಸಂಜೆವರೆಗೂ ನೋಡೋಣ ಬಿಡು, ಆಮೇಲೆ ಸರಿ ಹೋಗಿಲ್ಲ ಅಂದರೆ ಡಾಕ್ಟ್ರ್ ಹತ್ರ ಹೋದ್ರಾಯ್ತು.
ಅಯ್ಯೋ ಮಗನೇ, ಯಾಕೋ ಹೀಗಾಯ್ತು ನನಗೆ?
ಅಯ್ಯೋ ಪಾಪ ಅಮ್ಮ ಎಷ್ಟು ನೋವಿಂದ ನರಳ್ತಾ ಇದ್ದಾರೆ, ಆದರೂ ಡಾಕ್ಟರ್ನ ಕರೆಸ್ತೀನಿ ಅಂದರೂ ಬೇಡ ಅಂತ ಇದ್ದಾರಲ್ಲ ಅಮ್ಮ. ಇಲ್ಲಾಂದರೆ ಒಂದು ಸಲ ಕೆಲಸ ಮಾಡೋಣ, ನಾವೇ ಡಾಕ್ಟ್ರ್ ಹತ್ರ ಹೋಗ್ಬಿಡೋಣ.
ಅಯ್ಯೋ ಇಲ್ಲ ಮಗನೇ, ಬೇಡ ಬೇಡ ಬೇಡ, ಡಾಕ್ಟರ್ ಹತ್ರನೂ ಬೇಡ, ಏನೂ ಬೇಡ, ನಾನು ರೆಸ್ಟ್ ಮಾಡ್ತೀನಿ. ಸರಿ ಹೋಗಪ್ಪ, ನೀನು ರೆಸ್ಟ್ ಮಾಡು. ಅಯ್ಯೋ, ನನ್ನಿಂದ ನಿನಗೂ ತೊಂದರೆ ಕೊಟ್ಟಂಗಾಯ್ತಲ್ಲ ಮಗನೇ. ಅದೇನೋ ನೋವಾದಾಗ ಆಯಿಂಟ್ಮೆಂಟ್ ಹಾಕೊತಾರಲ್ಲ, ಅದನ್ನೇ ಹಾಕೊಂಡ್ರೆ ಸರಿ ಹೋಗುತ್ತೆ ಬಿಡಪ್ಪ.
ಹಾಂ ಸರಿ ಅಮ್ಮ, ಆಯಿತು, ಅದನ್ನು ತಂದ್ಕೊಡ್ತೀನಿ. ಮತ್ತು ಸುಷ್ಮಂಗೆ ಫೋನ್ ಮಾಡ್ತೀನಿ, ಅರ್ಜೆಂಟಾಗಿ ಇವಾಗಲೇ ಬಾ, ಅಮ್ಮಂಗೆ ಈ ಥರ ಆಗ್ಬಿಟ್ಟಿದೆ ಅಂತ.
ಅಯ್ಯೋ ಬೇಡ ಮಗನೇ ಬೇಡ, ಪಾಪ ನನ್ನಿಂದ ಯಾಕೆ ಅವಳಿಗೆ ತೊಂದರೆ, ಆರಾಮಾಗಿ ಇದ್ದು ಬರಲಿ ಬಿಡು. ನಾಳೆ ಅಷ್ಟರಲ್ಲಿ ಸರಿ ಹೋಗ್ಬೋದು ಅನ್ಸುತ್ತೆ ಮಗನೇ.
ಅಮ್ಮ, ಈ ಥರ ಸಂದರ್ಭದಲ್ಲೂ ನೀವು ಈ ಥರ ಮಾತಾಡಬೇಡಿ, ಸುಮ್ಮನೆ ಇರಿ. ಅವಳು ಬೇಕಾದ್ರೆ ಮತ್ತೊಮ್ಮೆ ಯಾವಾಗಾದರೂ ಹೋಗ್ತಾಳೆ. ನಿಮ್ಮನ್ನ ನೋಡ್ಕೊಳ್ಳೋದಕ್ಕಿಂತ ಹೆಚ್ಚೇನಿರುತ್ತೆ ಅವಳಿಗೆ? ಅಪರೂಪಕ್ಕೆ ಬಂದಿದ್ದೀರಾ, ಅಪರೂಪಕ್ಕೆ ಬಂದು ಈ ಥರ ಬೇರೆ ಆಗ್ಬಿಟ್ಟಿದೆ ನಿಮಗೆ. ನಿಮ್ಮನ್ನ ನೋಡ್ಕೊಳ್ಳೋದೇ ಮೊದಲನೇ ಕರ್ತವ್ಯ ಅಮ್ಮ ಅವಳದು. ಮೊದಲು ಕರೆಸ್ತೀನಿ ಸುಮ್ಮನೆ, ಇವಾಗಂತೂ ನೀವು ಬೇಡ ಅಂತ ಹೇಳೇ ಬಿಡಿ. ನೀವು ಡಾಕ್ಟರ್ ಹತ್ರ ಹೋಗೋಣ ಬನ್ನಿ ಅಂದರೆ ಅದಕ್ಕೂ ಬರಲ್ಲ ಅಂತ ಇದ್ದೀರಾ. ಮತ್ತು ನಿಮ್ಮ ಕೆಲಸಗಳನ್ನ ಹೇಗೆ ಮಾಡ್ಕೊಳಕ್ಕಾಗುತ್ತೆ? ಇರಿ, ಅವಳಾದರೂ ಕರೆಸಿದ್ರೆ ನಿಮಗೆ ಸಹಾಯ ಆದಂಗೆ ಆಗುತ್ತೆ.
ಏನೋ ಮಗನೇ, ನಿನ್ನಿಷ್ಟ ಕಣಪ್ಪ, ನಿಂಗೆ ಹೇಗೆ ಅನ್ಸುತ್ತೋ ಹಂಗೆ ಮಾಡು.
ಅಮ್ಮ ಬನ್ನಿ, ಡಾಕ್ಟರ್ ಹತ್ರ ಹೋಗೋಣ, ನನ್ನ ಮಾತು ಕೇಳಿ.
ಅಯ್ಯೋ ಇಲ್ಲಪ್ಪ, ಇಲ್ಲ ಇಲ್ಲ, ನಾನಂತೂ ಡಾಕ್ಟರ್ ಹತ್ರ ಎಲ್ಲ ಬರಲ್ಲ ಆಯಿತಾ. ನಾನು ಹಿಂಗೆ ರೆಸ್ಟ್ ಮಾಡ್ತೀನಿ, ಹಿಂಗೆ ಸರಿ ಹೋಗುತ್ತೆ ಬಿಡು. ನಂಗೆ ನಿಂಗೆ ಗೊತ್ತಲ್ಲ ಮೊದಲೇ ನನಗೆ ಹಾಸ್ಪಿಟಲು ಇಂಜೆಕ್ಷನ್ ಎಲ್ಲ ಅಂದರೆ ಆಗೋದಿಲ್ಲ ನನಗೆ.
ಹಾಂ ಸರಿ ಅಮ್ಮ, ಆಯಿತು. ರೇ ಅದು ಆಯಿಂಟ್ಮೆಂಟ್ ತಂದು ಸ್ವಲ್ಪ ಹಚ್ಚುತ್ತೀನಿ ರೀ, ನೋಡೋಣ ಏನಾಗುತ್ತೆ ಅಂತ.
ಅಯ್ಯೋ ಅಮ್ಮ, ತುಂಬ ನೋವಾಗ್ತಾ ಇದೆ, ಕಾಲನ್ನ ಮಡ್ಚ್ಕೊಳ್ಳೋಕ್ಕೂ ಸಹ ಆಗ್ತಾ ಇಲ್ಲ ಕಣೋ. ಅಯ್ಯೋ ಮಗನೇ, ಸ್ವಲ್ಪ ನೀರು ಕುಡಿಬೇಕು ಅನಿಸ್ತಾ ಇದೆ, ಸ್ವಲ್ಪ ತೊಗೊಂಬರ್ತೀಯಪ್ಪ?
ಹಾಂ ಸರಿ ಅಮ್ಮ, ಆಯಿತು, ತರ್ತೀನಿ, ಈಗಲೇ ತರ್ತೀನಿ.
ನೋಡೋಣ, ಈಗಾದರೂ ಹೆಂಡ್ತಿನ ಕರೆಸ್ತಾನ ಏನು ಮಾಡ್ತಾನೆ ಅಂತ. ನನ್ನ ಹತ್ರನೇ ಎಲ್ಲ ಕೆಲಸ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಾನೆ ಅನಿಸುತ್ತೆ. ಇವನಿಗೆ ಇಷ್ಟಿರ್ಬೇಕಾದ್ರೆ ನಾನು ಅವರಮ್ಮ ನನಗಿನ್ನೆಷ್ಟಿರಲ್ಲ. ಅಮ್ಮ ಕರೆಸ್ಲಾ ಅಮ್ಮ, ಅಮ್ಮ ಕರೆಸ್ಲಾ ಅಂತ ಕೇಳ್ತಾನೆ. ಸುಮ್ಮನೆ ಕರ್ಸೋಕ್ಕಾಗೋದಿಲ್ವ ಇವನಿಗೆ? ಈಗ ಅದೇ ಕರೆಸ್ತಿಲ್ಲ ಅಂತ ನಾನು ನೋಡ್ತೀನಿ. ಅಯ್ಯೋ ಬಂದ ಅನ್ಸುತ್ತೆ ನೀರು ತಗೊಂಡು.
ಅಮ್ಮ ತಗೊಳ್ಳಿ ಅಮ್ಮ ನೀರು.
ಅಯ್ಯೋ ಮಗನೇ, ಎದ್ದಿ ನೀರು ಇಸ್ಕೊಳಕ್ಕೂ ಆಯ್ತಾ ಇಲ್ವಲ್ಲ ಮಗನೇ, ಹಿಂಗಾಗೋಯ್ತಲ್ಲಪ್ಪ, ಸ್ವಲ್ಪ ನೀನೇ ಕುಡ್ಸಪ್ಪ.
ಅಯ್ಯೋ ನಾನೊಬ್ಬ ನಿಮಗೆ ಪೆಟ್ಟಾಗಿದೆ ಅಂತ ಗೊತ್ತಿದ್ರೆ ನೀರು ತಗೊಳಮ್ಮ ಅಂತ ಹೇಳ್ತಾ ಇದ್ದೀನಿ. ಅಮ್ಮ ನೀವು ಇವಾಗ ಆರಾಮಾಗಿ ರೆಸ್ಟ್ ಮಾಡಿ ಅಮ್ಮ, ಏನಾಗಲ್ಲ, ನೋವೆಲ್ಲ ಸರಿ ಹೋಗುತ್ತೆ. ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದೀನಿ ನಿಮ್ಗೆ ಇವಾಗ. ಆರಾಮಾಗಿ ಮಲ್ಕೊಳ್ಳಿ ಅಮ್ಮ, ಏನಾಗೋದಿಲ್ಲ. ಹೇಳಷ್ಟರಲ್ಲೇ ನೀವು ಎಲ್ಲ ಸರಿ ಹೋಗಿರುತ್ತೆ.
ಏನು ಸರಿ ಆಗುತ್ತೋ ಏನೋ ಕಣಪ್ಪ, ಕಾಲನ್ನ ಅಲ್ಗಾಡ್ಸೋಕ್ಕೂ ಆಗಲ್ಲ, ಆ ಥರ ನೋವ್ತಾ ಇದೆ ನನಗಂತೂ. ನಾನು ನನ್ನ ಮಗನ ಜೊತೆ ಖುಷಿಯಾಗಿರೋಣ ಅಂತ ಅಂದರೆ ಬಂದು ಈ ಥರ ಸೇವೆ ಮಾಡಿಸ್ಕೊಳ್ಳೋ ಥರ ಆಗೋಯ್ತಲ್ಲಪ್ಪ.
ಅಮ್ಮ ನೀವು ಯಾಕೆ ಆ ಥರ ಎಲ್ಲ ಯೋಚನೆ ಮಾಡ್ತೀರಾ? ಸುಮ್ಮನೆ ಇರಿ, ಏನಾಗೋದಿಲ್ಲ, ಸರಿ ಹೋಗುತ್ತೆ ಅಂತ ಹೇಳ್ತಾ ಇಲ್ವಾ? ನಾನಿದ್ರೆ ನೀವು ಇಲ್ಲೇ ಮಾತಾಡ್ತಾನೆ ಇರ್ತೀರ. ಸುಮ್ಮನೆ ನಿದ್ದೆ ಮಾಡಿ, ಸರಿ ಹೋಗುತ್ತೆ ಎಲ್ಲ. ಏನಾದರೂ ಬೇಕಿದ್ರೆ ಕರೀರಿ, ನಾನು ಇಲ್ಲೇ ಆಚೆ ಇರ್ತೀನಿ, ಆಯಿತಾ?
ನೋಡೋಣ, ಈ ನನ್ನ ಮಗ ಈಗಲಾದರೂ ಹೆಂಡ್ತಿನ ಕರೆಸ್ತಾನ ಏನು ಮಾಡ್ತಾನೆ ಅಂತ. ಯಾಕೆ ನನ್ನ ಮಗಳು ಫೋನ್ ಮಾಡ್ತಾ ಇದ್ದಾಳಲ್ಲ, ಈಗ ತಾನೇ ಮಾತಾಡಿದ್ನಲ್ಲ ಅವಳ ಜೊತೆ, ಮತ್ತೆ ಯಾಕೆ ಕಾಲ್ ಮಾಡ್ತಾ ಇದ್ದಾಳೆ? ನೋಡೋಣ ಏನಂತ ಕೇಳೋಣ. ಹಲೋ ಗಿರಿಜಾ, ಏನಮ್ಮ, ಏನು ಮಗಳೇ, ಆಯಿತಾ ಊಟ? ಹೇಗೆ ಏನು ಮಾಡ್ತಾ ಇದ್ದಮ್ಮ? ಈಗ ತಾನೇ ನಿಮ್ಮ ಅಣ್ಣನ ಜೊತೆ ಮಾತಾಡ್ದಲ್ಲ, ಆವಾಗ ನಾನು ಮಾತಾಡ್ದಲ್ಲ, ಮತ್ತೆ ಯಾಕಮ್ಮ ಕಾಲ್ ಮಾಡಿದ್ಯಾ? ಏನಿಲ್ಲ ಅಮ್ಮ, ಅಣ್ಣ ಕಾಲ್ ಮಾಡಿದ್ದ, ಏನೋ ನಿಮಗೆ ಪೆಟ್ಟಾಗಿದೆಯಂತೆ, ಅದಕ್ಕೆ ತುಂಬ ಗಾಬರಿ ಆಯ್ತು, ಅದಕ್ಕೆ ಕಾಲ್ ಮಾಡಿದೆ ಅಮ್ಮ. ಏನು ಮಾಡ್ಕೊಂಡ್ರಿ ನೀವು? ಹುಷಾರಾಗಿ ನೋಡ್ಕೊಂಡು ತಾನೇ ಓಡಾಡಬೇಕು. ಈಗಿನ್ನ ಹೋಗಿದ್ದೀರಾ, ಆಗಲೇ ಈ ಥರ ಎಲ್ಲ ಮಾಡ್ಕೊಂಡಿದ್ದೀರಲ್ಲ ಅಮ್ಮ. ನಾನು ಎಷ್ಟು ಸಲ ಹೇಳ್ಬೇಕು ನಿಮಗೆ ಹುಷಾರಾಗಿರಿ, ಹುಷಾರಾಗಿ ಓಡಾಡಿ ಅಂತ. ಅದಕ್ಕೆ ಅಮ್ಮ ನಾನು ಟ್ರೈನಿಂಗಿಂದ ವಾಪಸ್ ಬಂದ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಬೇರೆ ಊರಲ್ಲಿಲ್ವಂತಲ್ಲ, ನೀವೊಬ್ಬರೇ ಏನು ಮಾಡ್ತೀರಾ? ಅಯ್ಯೋ ಗಿರ್ಜಾ, ಸಮಾಧಾನ, ಗಾಬರಿ ಆಗಬೇಡ. ನಾನು ಹೇಳೋದನ್ನ ಫಸ್ಟ್ ಕೇಳು, ಆಮೇಲೆ ತೀರ್ಮಾನ ತಗೊಳ್ಳುವಂತೆ. ಅಂಥದ್ದು ಏನಾಗಿಲ್ಲ ನನಗೆ ಗೊತ್ತಾ? ಮತ್ತು ಅಣ್ಣ ಹೇಳ್ದ, ಬಿದ್ದುಬಿಟ್ಟು ಅಮ್ಮಂಗೆ ಕಾಲಿಗೆ ಸ್ವಲ್ಪ ಏಟಾಗಿದೆ, ನಡೆಯೋಕ್ಕೂ ಆಗ್ತಾ ಇಲ್ಲ, ತುಂಬ ಕಷ್ಟ ಆಗ್ತಾ ಇದೆ ಅಂತ. ನನಗಂತೂ ಅದನ್ನು ಕೇಳಿ ತುಂಬಾ ಗಾಬರಿ ಆಯ್ತಮ್ಮ. ನೀವು ನಾನು ಟ್ರೈನಿಂಗ್ ಬಿಟ್ಟು ಬರ್ತೀನಿ ಅಂತ ಈ ಥರ ಎಲ್ಲ ಸುಳ್ಳು ಹೇಳ್ಬೇಡಿ, ನೀವು ಏನಾಗಿದೆ ಅಂತ ಮೊದಲು ಹೇಳಿ ನನಗೆ. ಅಯ್ಯೋ ಇಲ್ಲ ಮಗಳೇ, ಇಲ್ಲ, ನಾನು ನಿನ್ನ ಹತ್ರ ಸುಳ್ಳು ಹೇಳ್ತೀನಿ. ನಾನು ಹೇಳೋದನ್ನ ಸ್ವಲ್ಪ ತಾಳ್ಮೆಯಿಂದ ಕೇಳು, ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ ನಾನು ನಿನಗೆ. ಏನು ಗೊತ್ತಾ ಗಿರ್ಜಾ, ನಿಮ್ಮ ಅತ್ತಿಗೆ ಅಂತೂ ಈಗಲೇ ಬರೋ ಥರ ಕಾಣಿಸ್ತಾ ಇಲ್ಲ, ಇನ್ನು ನಾನು ಬಂದಿದ್ದೀನಿ ಅಂದರೆ ಇನ್ನೂ ಬರೋದಿಲ್ಲ ಅವಳು. ಅದಕ್ಕೋಸ್ಕರ ಅವಳಿಗೆ ನನಗೆ ಈ ಥರ ಕಾಲಿಗೆ ಏನಾರು ಏಟಾಗಿದೆ ಅಂದರೆ ನನ್ನ ನೋಡ್ಕೊಳ್ಳೋಕ್ಕೆ ನಿಮ್ಮ ಅಣ್ಣನಿಗಂತೂ ಆಗಲ್ಲ, ಅವನಿಗೆ ಆಫೀಸು ಕೆಲಸ ಜಾಸ್ತಿ ಇರುತ್ತೆ. ಮತ್ತು ಹೀಗಿದ್ದಾಗ ನಾನು ಒಬ್ಬಳೇ ಇರೋಕ್ಕಾಗಲ್ಲ, ನೀನು ಟ್ರೈನಿಂಗ್ನ ಬಿಟ್ಟು ಬರೋಕ್ಕಾಗಲ್ಲ ಅಂತ ಹೇಳಿದ್ದೀನಿ. ಅದಕ್ಕೆ ಅವಳನ್ನ ಕರ್ಸೋಕ್ಕೋಸ್ಕರ ನಾನು ಈ ಪ್ಲ್ಯಾನ್ ಮಾಡೋದು, ನನಗೇನೂ ಆಗಿಲ್ಲ.
ಹೌದಾ ಅಮ್ಮ, ಇದಾ ನಿಮ್ಮ ಪ್ಲ್ಯಾನು? ನನಗಂತೂ ಒಂದು ಕ್ಷಣ ಗಾಬರಿನೇ ಆಗ್ಬಿಟ್ಟಿತ್ತು. ಅಣ್ಣ ಕಾಲ್ ಮಾಡಿ ಹೇಳಿದ ತಕ್ಷಣ ಏನಾಯ್ತು ಏನೋ ಅಮ್ಮನಿಗೆ ಅಂತ. ನಾನು ಈಗಿಂದ ಈಗಲೇ ಹೊರಟ್ಬಿಡೋಣ ಅಂತ ಐತೆ. ಮತ್ತೆ ಇನ್ನೇನು, ಇಲ್ಲ ಅಂದರೆ ಅವಳನ್ನ ಹೇಗೆ ಕರ್ಸ್ಕೊಳ್ಳೋದು ನಾವು? ಇನ್ನೂ ಒಂದು ವಾರ ಆದ್ರೂ ಬರೋದಿಲ್ಲ. ಅಲ್ಲಿವರೆಗೂ ಇಲ್ಲೆಲ್ಲ ಕೆಲಸನೂ ನಾನೇ ಮಾಡ್ಕೊಂಡಿರ್ಬೇಕಾಗತ್ತೆ ಕೆಲಸದವಳ ಥರ. ಅದಕ್ಕೆ ಈ ಐಡಿಯಾ ಮಾಡಿದ್ದೀನಿ. ನಿಮ್ಮಣ್ಣ ಎದ್ನೋ ಬಿದ್ನೋ ಅಂತ ಈಗ ಅವಳನ್ನ ಕರೆಸ್ತಾನೆ. ಬಾಯಿ ಮಾತಿಗೆ ಮೇಲೆ ಮಾತ್ರ ನಾನು ಹೇಳಿದ್ದೀನಿ, ಬೇಡಪ್ಪ ಅವಳು ಪಾಪ ಆರಾಮಾಗಿ ಇದು ಬರಲಿ ಇದು ಬರಲಿ ಅಂತ. ಅದಕ್ಕೋಸ್ಕರ ಈ ಥರ ನಾಟಕ ಮಾಡ್ತಾ ಇರೋದು. ನೀನು ಗಾಬರಿ ಆಗಬೇಡ ಮಗಳೇ. ಅಂದಾಗೆ ಇನ್ನೊಂದು ವಿಷಯ, ನೀನು ಅಣ್ಣಂಗೆ ಕಾಲ್ ಮಾಡಿ ಹೇಳು, ಅಮ್ಮನ ನೋಡ್ಕೊಳ್ಳೋಕ್ಕೆ ನಾನು ಟ್ರೈನಿಂಗ್ನ ಬಿಟ್ಟು ಬರ್ತಾ ಇದ್ದೀನಿ ಇವಾಗ ಅಂತ. ಅವನು ಬೇಡ ಅಂತಾನೆ, ಆದರೂ ನೀನು ಬರ್ತೀನಿ ಬರ್ತೀನಿ ಅಂತ ಸುಮ್ಮನೆನಾದರೂ ಹೇಳು, ಆದರೆ ಬರೋಕ್ಕೆ ಹೋಗ್ಬೇಡ ಅಷ್ಟೇ. ಹಾಂ ಸರಿ ಅಮ್ಮ, ಹಾಗಾದರೆ ಹಾಗೆ ಮಾಡ್ತೀನಿ. ಏನೂ ಇಲ್ಲ ತಾನೇ ನಿಮಗೆ, ಆರಾಮಾಗಿದ್ದೀರಾ ಅಲ್ವಾ? ಅಯ್ಯೋ ಮಗಳೇ, ನನಗಂತೂ ಏನೂ ಆಗಿಲ್ಲ ಆಯಿತಾ. ಜಾಸ್ತಿ ಮಾತಾಡೋಕ್ಕಾಗಲ್ಲ, ಅಕಸ್ಮಾತ್ ನಿಮ್ಮ ಅಣ್ಣ ಬಂದರೆ ಮತ್ತೆ ಕಷ್ಟ ಆಗುತ್ತೆ. ನಾನು ಫೋನ್ ಇಲ್ಲಿ ಇಡ್ತೀನಿ ಆಯಿತಾ? ಹಾಂ ಸರಿ ಅಮ್ಮ, ಆಯಿತು. ಓ, ನನ್ನ ಮಗನೇ ಬಂದ ಅಂತ ಅನಿಸುತ್ತೆ. ಅವನ ಮುಂದೆ ಇನ್ನೂ ಚೆನ್ನಾಗಿ ನಾಟಕ ಆಡ್ಬೇಕು ಇವಾಗ ನಾನು.
ಅಮ್ಮ ಕರೆದ್ರ ಅಮ್ಮ?
ಅಯ್ಯೋ ಇಲ್ಲ ಮಗನೇ, ಕರೀಲಿಲ್ಲ. ಅಯ್ಯೋ ಹೋಗಿ ನಿದ್ದೆನೂ ಬರ್ತಾ ಇಲ್ಲ ಕಣಪ್ಪ, ಏನು ಮಾಡೋದು? ನಿನ್ನ ತಂಗಿ ಬೇರೆ ಫೋನ್ ಮಾಡಿದ್ಲು ಕಣಪ್ಪ, ಅಮ್ಮ ನಾನು ಬಂದ್ಬಿಡ್ತೀನಿ ಕಣಮ್ಮ ಟ್ರೈನಿಂಗಿಂದ ಅಂತ. ನೀನೇನೋ ಫೋನ್ ಮಾಡಿ ಹೇಳ್ದಲ್ಲಂತಲ್ಲಪ್ಪ ಅಮ್ಮನಿಗೆ ಈ ಥರ ಆಗ್ಬಿಟ್ಟಿದೆ ಅಂತ. ಅದಕ್ಕೆ ಆ ಹುಡುಗಿ ಗಾಬರಿಯಿಂದ ಫೋನ್ ಮಾಡಿತ್ತು.
ಹಾಂ ಹೌದಮ್ಮ, ಹೇಳಿದೆ. ಆದರೆ ಹೇಳಿದ್ದೀನಿ, ಏನು ಬರೋದೇನು ಬೇಡ, ನಾನು ಅದಕ್ಕೇನೆ ಕರೆಸ್ತೀನಿ ಇಲ್ಲಿಗೆ ಅಂತ ಹೇಳಿದ್ದೀನಿ ಅವಳಿಗೂ.
ಅಯ್ಯೋ ಬಿಡಪ್ಪ, ಬರಲಿ ಅವಳೇ ಪಾಪ, ಟ್ರೈನಿಂಗೇ ಇನ್ನೊಂದ್ಸಲ ಮಾಡ್ಕೋತಾಳೆ.
ಇಲ್ಲಮ್ಮ, ತಂಗಿ ಏನು ಬೇಡ, ನಾನು ಸುಷ್ಮನ್ನೇ ಕರೆಸ್ತಾ ಇದ್ದೀನಿ. ಸುಷ್ಮಂಗೆ ಇವಾಗ ಕಾಲ್ ಮಾಡೋಣ ಅಂತಲೇ ಹೋಗ್ತಿದ್ದೆ, ಅಷ್ಟರಲ್ಲಿ ನೀವು ಕರೆದಂಗಾಯಿತು, ಅದಕ್ಕೆ ಬಂದೆ. ನೀವು ಬಂದಿದ್ದೀರಾ, ಈ ಥರ ಆಗಿದೆ ಅಂತ ಹೇಳಿದ್ರೆ ಅವಳು ಒಂದು ಕ್ಷಣನೂ ನಿಲ್ಲಲ್ಲ ಅಮ್ಮ, ಓಡೋಡಿ ಬರ್ತಾಳೆ ನಿಮಗೋಸ್ಕರ. ಇರಮ್ಮ, ಇವಾಗಲೇ ನಿಮ್ಮ ಮುಂದೆನೇ ಕಾಲ್ ಮಾಡ್ತೀನಿ ಅವಳಿಗೆ. ನೋಡಿ ನೀವೇ ಅವಳು ಏನು ಹೇಳ್ತಾಳೆ ಅಂತ ನಿಮಗೆ ಗೊತ್ತಾಗುತ್ತೆ ಅವಾಗ ಅವಳ ಬಗ್ಗೆ ಏನು ಅಂತ. ಹಲೋ ಸುಷ್ಮಾ.
ಹಾಂ ಹೇಳ್ರಿ, ಏನು ಇವಾಗ ಫೋನ್ ಮಾಡಿಬಿಟ್ಟಿದ್ದೀರಾ? ಯಾವಾಗಲೂ ಬ್ಯುಸಿ ಅಂತ ಇದ್ರಿ, ಫ್ರೀ ಮಾಡ್ಕೊಂಡು ಫೋನ್ ಮಾಡಿಬಿಟ್ಟಿದ್ದೀರಲ್ಲ, ಯಾಕೆ ಇವತ್ತು ಆಫೀಸ್ಗೆ ಹೋಗಿಲ್ವಾ ಇನ್ನು?
ಹಾಂ ಇಲ್ಲ ಸುಷ್ಮಾ, ಹೋಗಿಲ್ಲ ಇವತ್ತು. ಅಮ್ಮ ಬಂದಿದ್ದಾರೆ ಮನೆಗೆ, ಅದಕ್ಕೆ ಮನೇಲೇ ಇದ್ದೀನಿ.
ಹೌದಾ ರೀ, ಅತ್ತೆ ಯಾವಾಗ ಬಂದರು? ಮತ್ತೆ ನನಗೊಂದು ಫೋನ್ ಮಾಡಿ ಹೇಳಿಲ್ಲ ಅತ್ತೆ ಬಂದಿದ್ದಾರೆ ಅಂತ.
ಹಾಂ ಇವಾಗ ಬೆಳಗ್ಗೆ ಬಂದಿದ್ದಾರೆ ಸುಷ್ಮಾ, ನಮ್ಮನ್ನ ನೋಡೋ ಹಾಗಾಯ್ತಂತೆ, ಅದಕ್ಕೆ ಬಂದಿದ್ದಾರೆ.
ಮತ್ತೆ ಅತ್ತೆ ಹೇಗಿದ್ದಾರೆ?
ಅಯ್ಯೋ ಬೆಳಗ್ಗೆ ಬಂದಾಗ ಆರಾಮಾಗಿ ಇದ್ದರು ಸುಷ್ಮಾ, ಆದರೆ ಈಗ ಒಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ.
ಹೌದಾ, ಏನಾಯ್ತು ರೀ, ಏನಾಯ್ತು ಅತ್ತೆಗೆ?
ಅಯ್ಯೋ ಏನಿಲ್ಲ ಸುಷ್ಮಾ, ಅವರು ಬೆಳಗ್ಗೆ ಬೇಗನೆ ಎದ್ದು ಬಂದಿದ್ದಾರೆ, ನಿದ್ದೆಗಣ್ಣಲ್ಲಿ ಬೇರೆ. ರೆಸ್ಟ್ ಮಾಡ್ತೀನಿ ಅಂತ ರೂಮಿಗೆ ಹೋಗ್ತಾಯಿದ್ರು, ಜಾರು ಬಿದ್ದೋಗ್ಬಿಟ್ಟಿದ್ದಾರೆ, ನೋಡಿಲ್ಲ. ಅದರಿಂದ ಸ್ವಲ್ಪ ಕಾಲಿಗೇನೋ ಏಟಾಗಿದೆ ಅನಿಸುತ್ತೆ, ಊದ್ಕೊಂಡ್ಬಿಟ್ಟಿದೆ ಕಾಲು, ಓಡಾಡೋಕ್ಕೂ ಆಗ್ತಾ ಇಲ್ಲ, ಆ ಥರ ಆಗಿದೆ.
ಹೌದಾ? ಮತ್ತು ಮೊದಲೇ ನೀವು ನನಗೆ ಕಾಲ್ ಮಾಡಿ ಹೇಳೋದಲ್ವಾ? ಇಷ್ಟೆಲ್ಲ ಆದರೂ ಇವಾಗ ಕಾಲ್ ಮಾಡ್ತಾ ಇದ್ದೀರಲ್ಲ.
ಅಯ್ಯೋ, ಹೇಳೋಣ ಅಂತಲೇ ಇದ್ದೆ ಸುಷ್ಮಾ. ಅಮ್ಮನೇ ಬೇಡ ಪಾಪ, ಅವಳಿಗೆ ಏನಕ್ಕೆ ಸುಮ್ಮನೆ ತೊಂದರೆ ಕೊಡ್ತೀಯಾ, ಸರಿ ಹೋಗುತ್ತೆ ಸರಿ ಹೋಗುತ್ತೆ ಅಂತ ಸುಮ್ಮನಿದ್ರು. ಈಗ ನೋಡಿದ್ರೆ ತಂಗಿನೇ ಬರ್ತೀನಿ ನಾನೇ ಟ್ರೈನಿಂಗ್ಗೆ ಅಂತ ಬಿಟ್ಟು ಅಂತ ಹೇಳ್ತಾ ಇದ್ಲು. ಅದಕ್ಕೆ ಬೇಡ, ನಾನು ಸುಷ್ಮಾನೇ ಕರೆಸ್ತೀನಿ, ಅವಳಿಗೆ ಫೋನ್ ಅಂದರೆ ಸಾಕು ಬರ್ತಾಳೆ ಅಂತ ನಾನೇ ಅಂದೆ.
ಹೌದಾ ರೀ? ಹಾಗಿದ್ರೆ ಬಿಡಿ, ನಾನು ಇವತ್ತೇ ಬರ್ತೀನಿ. ಇನ್ನೊಂದ್ಸಲ ಬೇಕಾದರೆ ಇನ್ನೇನು ಮದುವೆ ಹತ್ರ ಬರ್ತಾ ಇದೆಯಲ್ಲ, ಆವಾಗ ಅತ್ತೆ ನಾನು ನೀವು ಎಲ್ಲ ಇಲ್ಲಿಗೆ ಬಂದ್ರಾಯ್ತು.
ಆದರೆ ಅಪ್ಪ ಅಮ್ಮ ಏನು ಅನ್ಕೋತಾರೋ ಅಂತಾನೆ ಯೋಚನೆ ಮಾಡ್ತಾ ಇದ್ದೆ ಸುಷ್ಮಾ, ನಿನ್ನ ಹೇಗೆ ಕರ್ಸೋದು ಅಂತ.
ಇಲ್ಲ ಇಲ್ಲ, ಅಪ್ಪ ಅಮ್ಮಂಗೆಲ್ಲ ನಾನು ಹೇಳ್ಕೊತೀನಿ ಬಿಡಿ. ಅತ್ತೆಗೆ ಈ ಥರ ಆಗಿದೆ ಅಂತ ಅಂದರೆ ಅಪ್ಪನೂ ಅಷ್ಟೇ ಮೊದಲು ಹೋಗಿ ನಿಮ್ಮ ಅತ್ತೆ ನೋಡ್ಕೊ ಅಂತಲೇ ಹೇಳ್ತಾರೆ. ಸರಿ ಬಿಡಿ, ನಾನು ಇವತ್ತೇ ಬರ್ತೀನಿ.
ಹಾಂ ಸರಿ ಸುಷ್ಮಾ, ಹಾಗಿದ್ರೆ ಬೇಗ ಹೊರಟ್ಬಿಟ್ ಬಾ.
ಸರಿ ಸರಿ, ಅತ್ತೆ ನಾನು ಬರೋವರೆಗೂ ಹುಷಾರಾಗಿ ನೋಡ್ಕೊಳ್ಳಿ.
ಹಾಂ ಸರಿ ಸುಷ್ಮಾ, ಆಯಿತು. ನಿಮ್ಮ ಅತ್ತೆನ ತುಂಬ ಜೋಪಾನವಾಗಿ ನೋಡ್ಕೋತಾ ಇದ್ದೀನಮ್ಮ. ಸರಿ ಸುಷ್ಮಾ, ಆಯಿತು, ನಾನು ಫೋನ್ ಇನ್ನು ಇಡ್ತೀನಿ.
ರೀ, ಅತ್ತೆ ಜೊತೆ ಮಾತಾಡ್ತಾ ಇದ್ದೆ, ಫೋನ್ ಕೊಡ್ತೀರಾ ಸ್ವಲ್ಪ?
ಎಲ್ಲೋ ಸುಷ್ಮಾ, ಮಲ್ಕೊಂಡ್ಬಿಟ್ಟಿದ್ದಾರೆ ಅಮ್ಮ. ಆ, ಬರ್ತೀಯಲ್ಲ ಬಿಡು, ಬಂದಾಗಲೇ ಮಾತಾಡುವಂತೆ. ಅದು ಅಲ್ಲದೆ ಅಮ್ಮನಿಗೆ ಗೊತ್ತಿಲ್ಲ ನಿನಗೆ ಫೋನ್ ಮಾಡಿದ್ದೀನಿ ಅಂತ. ಅಮ್ಮ ಬೇಡ ಸುಮ್ಮನೆ ಏನಕ್ಕೆ ಮಾಡ್ತೀಯ ಅವಳಿಗೆ ಅಂತ ಹೇಳ್ತಾನೆ ಇದ್ರು. ಅದಕ್ಕೆ ಅವ್ರಿಗೆ ಗೊತ್ತಿಲ್ದಂಗೆ ನಿನ್ನ ಕರ್ಸೋಣ ಅಂತ ಅಂದ್ಕೊಂಡು ಕಾಲ್ ಮಾಡಿದ್ದು ನಾನು. ಬರ್ತೀಯಲ್ಲ, ಬಂದಾಗಲೇ ಮಾತಾಡುವಂತೆ ಬಿಡು ಅವ್ರ ಹತ್ರ.
ಹಾಂ ಸರಿ ರೀ, ಆಯಿತು, ಹಾಗಿದ್ರೆ ಹಾಗೆ ಮಾಡ್ತೀನಿ.
ಸರಿ ಸುಷ್ಮಾ, ಸರಿ ಆಯಿತು, ಬೇಗ ಬೇಗ ಬಂದ್ಬಿಡು. ನೋಡಮ್ಮ, ನಾನು ಹೇಳಿಲ್ವೇನಮ್ಮ, ಸುಷ್ಮಾ ನಿನ್ಗೆ ಹುಷಾರಿಲ್ಲ ಅಂದರೆ ಖಂಡಿತ ಬೇಗ ಹೊರಟು ಬರ್ತಾಳೆ ಅಂತ.
ಅದೇನು ಮೋಡಿ ಮಾಡಿಬಿಟ್ಟಿದ್ದಾಳೋ ಏನೋ, ಯಾವಾಗಲೂ ಅವಳ ಪರವಾಗೇ ಮಾತಾಡ್ತಾನೆ ಇವನು. ಇನ್ನು ನಾನು ಬಂದಿದ್ದೀನಲ್ಲ, ಮಾಡ್ತೀನಿ, ಇವರಿಬ್ಬರಿಗೂ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಇಷ್ಟು ದಿನ ಅವಳ ತಾಳಕ್ಕೆ ತಕ್ಕಂತೆ ಕುಣಿತಾ ಇದ್ದ ಅನಿಸುತ್ತೆ ಇವನು. ನಮ್ಮ ಹತ್ರ ಮಾತ್ರ ಹೇಳಕ್ತಾ ಇದ್ದ ಅಷ್ಟೇ, ನಾನು ಹೆಂಡತಿ ಮಾತು ಕೇಳಲ್ಲ, ಅವಳೇ ನಾನು ಹೇಳ್ದಂಗೆ ಕೇಳ್ತಾಳೆ ಅಂತ. ಈಗಲೇ ಗೊತ್ತಾಗ್ತಾ ಇಲ್ಲ ಅವಳನ್ನ ಎಷ್ಟು ವಹಿಸ್ಕೊಂಡು ಮಾತಾಡ್ಸ್ತಾನೆ ಇವನು ಅಂತ. ಹೇಗೋ ನನ್ನ ಐಡಿಯಾ ವರ್ಕ್ ಆಗ್ತಾ ಇದೆ. ಅವಳು ಬರಲಿ, ಬಂದಮೇಲೆ ಇನ್ನಷ್ಟು ಕೆಲಸ ಮಾಡಿಸ್ತೀನಿ ಅವಳ ಹತ್ರ. ಕೂತ್ಕೊಳ್ಳೋಕೆ ಒಂದು ನಿಮಿಷನೂ ಟೈಮ್ ಇರಬಾರ್ದು, ಹಾಗೆ ಮಾಡ್ತೀನಿ ಅವಳಿಗೆ.